ಹಾಗೆ ಎಲ್ರಿಗೂ ನಮಸ್ಕಾರ. ಸೊ ಈ ಬಿಗ್ ಬಾಸ್ಗೆ ಮತ್ತು ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಿಗೆ ಸೊ ಕಾಂಟ್ರವರ್ಸಿ ಅಂತಂದರೆ ಅಷ್ಟು ಪ್ರೀತಿ ಅಂತ ಅನ್ಸುತ್ತೆ. ಯಾಕಂತಂದರೆ ಒಂದ್ರ ಮೇಲೆ ಒಂದು ಕಾಂಟ್ರವರ್ಸಿಗಳು ಆಗ್ತಾನೆ ಇದ್ದಾವೆ. ಸೊ ರೀಸೆಂಟ್ ಕೆಲವು ದಿವಸಗಳಿಂದ ಜೊತೆಗೆ ಸೊ ಬಿಗ್ ಬಾಸ್ ನಡೆಯುತ್ತಿರುವ ನಡೆಯೋ ಟೈಮಲ್ಲಂತೂ ಅಲ್ಲಿ ಬರುವಂಥವರೆಲ್ಲ ಕಾಂಟ್ರವರ್ಸಿಗಳಲ್ಲಿ ಇರುವಂಥವ್ರನ್ನೇ ಅರ್ಧ ಜನ ಇರ್ತಾರೆ. ಜೊತೆಗೆ ಬಿಗ್ ಬಾಸ್ ಮನೆ ಒಳಗಡೆ ಹೋದ್ಮೇಲೂ ಕೂಡ ಕಾಂಟ್ರವರ್ಸಿಗಳು ಅವ್ರಿಗೆ ಬಿಡ್ತಾ ಇಲ್ಲ. ಈ ಲಾಸ್ಟ್ ಒಂದು ಎರಡು ಸೀಸನ್ ನೋಡ್ತಾ ಇದ್ರೆ ಸೊ ಪೊಲೀಸ್ ಅವರು ಮತ್ತು ಈ ಕಂಟೆಸ್ಟೆಂಟ್ಗಳದ್ದು ಒಂದು ರೀತಿಯಲ್ಲಿ ಅವಿನಾಭಾವ ಸಂಬಂಧ ಆಗ್ಬಿಟ್ಟಿದೆ ಬಿಗ್ ಬಾಸ್ ಕಂಟೆಸ್ಟೆಂಟ್ಗಳಿಗೆ ಮತ್ತು ಪೊಲೀಸ್ ಅವ್ರಿಗೆ, ಕೋರ್ಟ್ಗೆ ಅನ್ನೋ ರೀತಿಯಲ್ಲಿ. ಸೊ ರೀಸೆಂಟ್ ಕೆಲವು ದಿವಸಗಳಲ್ಲಿ ಆಲ್ರೆಡಿ ನೋಡ್ತಿದ್ರೆ ನೀವು. ಸೊ ಒಂದು ಮಚ್ಚ ಹಿಡ್ಕೊಂಡು ಬೇರೆ ನಮ್ಮ ವಿನಯ್ ಆ್ಯಂಡ್ ರಜತ್ ಅವ್ರ ಕಾಂಟ್ರವರ್ಸಿ ಆಗಿತ್ತು. ಸೊ ಇವಾಗ ಸೊ rakshakbullet ಇವರು ಕೂಡ ಬಿಗ್ ಬಾಸ್ ಸೀಸನ್ ಹತ್ತರಲ್ಲಿ ಕಂಟೆಸ್ಟೆಂಟ್ ಆದಂಥವ್ರು. ಸೊ ಅವರು ಇವಾಗ ಸೊ ನಾಡದೇವತೆ ಚಾಮುಂಡೇಶ್ವರಿ ಅವರಿಗೆ ಚಾಮುಂಡೇಶ್ವರಿ ಒಂದೇನೋ ಅವಮಾನ ಮಾಡಿದಾರೆ ಅನ್ನೋ ಒಂದು ಇದ್ರ ಮೇಲೆ ಸೊ ಅವ್ರ ಮೇಲೆ ಕೂಡ ಕೆಲವು ಹಿಂದೂ ಸಂಘಟನೆಗಳು ಗರಂ ಆಗಿದ್ದಾರೆ. ಆ್ಯಂಡ್ ಪೊಲೀಸವ್ರಿಗೂ ಕೂಡ ಒಂದು ದೂರನ್ನು ಕೂಡ ಕೊಟ್ಟಿದ್ದಾರೆ. ಸೊ ಪೊಲೀಸ್ ಆಯುಕ್ತರಾದಂಥ ಸೊ ದಯಾನಂದ್ ಅವರಿಗೆ. ಸೊ ಇದ್ರ ಮಧ್ಯೆ ಸೊ ಅವರು ಕೂಡ ಕ್ಷಮೆ ಯಾಚನೆ ಕೂಡ ಮಾಡಿದ್ದಾರೆ. ಬಟ್ ಆದರೆ ಏನು ಒಂದು ಅವಮಾನ ಅಂತ ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಒಂದು ರಿಯಾಲಿಟಿ ಶೋ, ಸೊ ಜೀ ಕನ್ನಡದಲ್ಲಿ ಬರುವಂಥ ಒಂದು ಶೋನಲ್ಲಿ ಬ್ಯಾಚುಲರ್ಸ್ ಏನಿದೆಯಲ್ಲ, ಸೊ ಆ ಶೋನಲ್ಲಿ ಸೊ ಅವರ ಒಂದು ಸಹ ಒಂದು ಸ್ಪರ್ಧೆಗೆ ಹೊಗಳುವಂಥ ಬರದಲ್ಲಿ ಸೊ ಚಾಮುಂಡಿ ತಾಯಿಗೆ ಏನೋ ಅವಮಾನ ಮಾಡಿದ್ದಾರೆ. ಅಂದರೆ ನಿನ್ನ ನೋಡ್ತಾ ಇದ್ರೆ ಸೊ ಬೆಟ್ಟದಲ್ಲಿರುವಂಥ ಚಾಮುಂಡಿ ತಾಯಿ ಸೊ ಸೀರೆ ಒಡವೆ ಎಲ್ಲ ಬಿಚ್ಚಿಟ್ಟು ಸೊ ಜೀನ್ಸು ಪ್ಯಾಂಟು ಹಾಕೊಂಡು ಸ್ವಿಟ್ಜರ್ಲ್ಯಾಂಡ್ಗೆ ಸೊ ಟ್ರಿಪ್ಪಿಗೆ ಬಂದಂಗಿದೆ ಅನ್ನೋ ಒಂದು ಡೈಲಾಗ್ ಇದೆ ಇದು. ಸೊ ಅದನ್ನು ಹೇಳಿದ್ದಕ್ಕೆ ಸೊ ಅವ್ರ ಮೇಲೆ ಹಿಂದೂ ಸಂಘಟನೆಗಳು ಸೊ rakshakbullet ಅವ್ರ ಮೇಲೆ ಕಂಪ್ಲೇಂಟನ್ನು ಕೊಟ್ಟಿದ್ದಾರೆ. ಸೊ ಹಿಂದೂ ಒಂದು ಭಾವನೆಗಳಿಗೆ ಧಕ್ಕೆ ತರುವಂಥ ಒಂದು ಹೇಳಿಕೆಯನ್ನು ಹೇಳಿದ್ದಾರೆ ಅನ್ನೋ ರೀತಿಯಲ್ಲಿ. ಹಾಂ, ಇಷ್ಟು ವಿಷಯ ಇರುವಂಥದ್ದು. ನಾನು ಹೇಳುವಂಥದ್ದು ಏನಂತಂದರೆ, ಸೊ ನಿಮ್ಗೇನು ಬೇರೆ ವಿಷಯಗಳಿಲ್ವಾ ಅಂತ. ಆ್ಯಂಡ್ ಇದು ಇದ್ದರೆ ಸೊ ಸುದ್ದಿವಾಹಿನಿಗಳು ಇದನ್ನು ತುಂಬ ದೊಡ್ಡ ಮಟ್ಟದಲ್ಲಿ ಮಾಡ್ತಿದ್ದಾರೆ. ಈ ಮೊನ್ನೆ ಮಚ್ಚಿಂದಾದ್ರೂ ಆಗಿರ್ಬೋದು, ಈ ವಿಷಯ ಆದರೂ ಆಗಿರ್ಬೋದು. ನಾನು ಹೇಳುವಂಥದ್ದು ಓನ್ಲಿ ಈ rakshakbullet ವಿಷಯದಲ್ಲಿ ಓನ್ಲಿ ರಕ್ಷಕ್ ಬುಲೆಟ್ಗೆ ಏನಕ್ಕೆ ಅವನ ಮೇಲೆ ಸ್ವಲ್ಪ ಜಾಸ್ತಿ ಓವರ್ ಆಗಿ ಕಂಪ್ಲೇಂಟ್ ಕೊಡುವಂಥದ್ದು ಆ ಥರ ಎಲ್ಲ ಮಾತಾಡ್ತಿದ್ದಾರೆ ಅಂತ ಅರ್ಥ ಆಗ್ತಿಲ್ಲ ನನಗೆ. ಅಲ್ಲಿ ಅವ್ನು ಹೇಳಿರೋ ಪಾತ್ರಧಾರಿ ಅಷ್ಟೇ, ಓಕೆ, ಅದು ಡೈರೆಕ್ಟ್ರೇ ಬೇರೆ ಇರ್ತಾನೆ, ರೈಟರೇ ಬೇರೆ ಇರ್ತಾನೆ, ಅದನ್ನು ಪ್ರೊಡ್ಯೂಸರೇ ಬೇರೆ ಇರ್ತಾನೆ. ಆ್ಯಂಡ್ ಅಲ್ಲಿ ಕೂತಿರುವಂಥ ಜಡ್ಜಸ್ಗಳಿಗೂ ಕೂಡ ಇದು ಅಪ್ಲೈ ಆಗುತ್ತೆ. ಅಲ್ಲಿ ಕೂತವ್ರು ಏನು ಗೊತ್ತಾಗಿಲ್ಲ ಅವ್ರಿಗೆ, ಅವ್ರು ಹೇಳ್ಬೋದಾಗಿತ್ತು ಈ ಥರ ಎಲ್ಲ ಚಾಮುಂಡಿ ತಾಯಿಗೆ ಅವಮಾನ ಮಾಡಬಾರ್ದಪ್ಪ ಅಂತ ಅಲ್ಲೇ ಅಟ್ಲೀಸ್ಟ್ ಹೇಳಿದಿದ್ರೆ ಇಷ್ಟೊಂದು ದೊಡ್ಡ ಕಾಂಟ್ರವರ್ಸಿ ಆಗ್ತಿರಲಿಲ್ಲ. ಅದೇ ಒಂದು ಸ್ಟೇಜ್ ಮೇಲೆ ಕ್ಷಮೆ ಕೇಳಿಸಿದ್ರೆ ಮುಗ್ದೋಗಿರೋದು. ಯಾಕೆ ಅವ್ರಿಗೆ ಜವಾಬ್ದಾರಿ ಇಲ್ವಾ, ಅವ್ರಿಗೆ ಗೊತ್ತಿಲ್ವಾ ಚಾಮುಂಡಿ ತಾಯಿ ಏನು ಏನು ಅಂತ ಅಂತ ಹೇಳ್ಬಿಟ್ಟು. ಸೊ ಇದು ಏನಂತಂದರೆ ಯಾವನೋ ಒಬ್ಬ ಸಿಕ್ಕ ಅವನಿಗೆ ಹಾಕೊಂಡು ರುಬ್ದ. ಹಾಗಂತ ನಾನು ಅಲ್ಲಿ ವಿನಯ್ ಆ್ಯಂಡ್ ರಜತ್ ಇದಕ್ಕೆ ನಾನು ಡಿಫೆಂಡ್ ಮಾಡ್ಕೊತಾ ಇಲ್ಲ, ಅವರು ಖಂಡಿತವಾಗ್ಲೂ ತಪ್ಪಿದೆ. ಅವ್ರಿಗೆ ಏನು ಶಿಕ್ಷೆ ಆಗಬೇಕಾಗುತ್ತೋ ವಿನಯ್ ಆ್ಯಂಡ್ ರಜತ್ಗೆ ಅವ್ರಿಗೆ ಆಗುತ್ತೆ. ಆಲ್ರೆಡಿ ಮೂರು ದಿನ ಅವರಿಗೆ ಪೊಲೀಸ್ ಕಸ್ಟಡಿ ಕೊಟ್ಟಿದ್ದಾರೆ. ಅದೇನು ವಿಚಾರಣೆ ಮಾಡ್ತಾರೋ, ಅದೇನು ಎಫ್ ಎಸ್ ಎಲ್ ವರದಿ ಬರುತ್ತೋ ಆ ಮಚ್ಚಿಂದು ನಂಗಂತೂ ಕಾಣೆ. ಬಟ್ ಇವಾಗ ಈ rakshakbullet ವಿಚಾರದಲ್ಲಂತೂ ಇವರೆಲ್ಲರೂ ಕೂಡ ಇನ್ವಾಲ್ವ್ ಆಗ್ತಾರೆ. ಡೈರೆಕ್ಟ್ರು, ರೈಟರು, ಪ್ರೊಡ್ಯೂಸರು, ಅಲ್ಲಿ ಕೂತಂಥ ಜಡ್ಜಸ್ಸು, ಸೊ ಎಲ್ಲರೂ ಕೂಡ ಎಲ್ಲರಿಗೂ ಕೂಡ ಒಂದು ಈ ತಪ್ಪು ಅವ್ರ ಮೇಲೂ ಕೂಡ ಹೋಗಬೇಕು. ಓಕೆ, ಎಲ್ಲರೂ ಪಾಲ್ದಾರನೇ, ಓನ್ಲಿ ಅವ್ನು ಒಬ್ಬನಿಗೆ ಹಾಕೊಂಡು ರುಬ್ಬುವಂಥದ್ದಲ್ಲ. ಜೊತೆಗೆ ಅವ್ನು ಕ್ಷಮೆ ಕೂಡ ಕೇಳಿದ್ದಾನೆ. ಅವ್ನು ಕೆಲವು ವಿಚಾರದಲ್ಲಿ ಓವರಾಗಿ ಆಡ್ತಾನೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಬಟ್ ಕೆಲವು ಟೈಮಲ್ಲಿ ಈ ಥರದ ಒಂದು ಹೇಳಿಕೆಗಳಂತಂದಾಗ ಸ್ವಲ್ಪ ಅವ್ರು ಕಂಟ್ರೋಲ್ ಇಟ್ಕೊಬೇಕಾಗುತ್ತೆ. ಬಟ್ ಅವನಿಗೆ ನನಗೇನು ಅನಿಸ್ತಾ ಇಲ್ಲ, ಉದ್ದೇಶಪೂರ್ವಕವಾಗಿಯೇ ಅವನು ಹೇಳೋ ರೀತಿಯಲ್ಲಿ ಹೇಳಿದಾನೆ ಅಂತ. ಬಟ್ ಒಂದು ಅಚಾತುರ್ಯ ಏನು ಅಂತಂದರೆ ಸುದ್ದಿ ವಾಹಿನಿಗಳಲ್ಲಿ ಪ್ರಸಾರ ಮಾಡ್ತಿರುವಂಥದ್ದು ಎಲ್ಲರೂ ಕೂಡ ಇವ್ರು ಏನೇನು ಕಾಂಟ್ರವರ್ಸಿ ಸಿಗಾಕೊಂಡಿದ್ದಾರೆ ಇವಾಗ ರೀಸೆಂಟ್ ಒಂದು ಎರಡು ಮೂರು ದಿವಸದಲ್ಲಿ. ಸೊ ಅವರೆಲ್ಲನೂ ದರ್ಶನ್ ಫ್ಯಾನ್ಸ್ಗಳೇ ಅಂತ ದರ್ಶನ್ ಅವ್ರ ಬೇರೆ ಇದರಲ್ಲಿ ಎಳೆದು ತರ್ತಿದ್ದಾರೆ. ಈ ಸುದ್ದಿವಾಹಿನಿಗಳಿಗೆ ಏನು ತಿಕ್ಕಗಂಚಲಿನೋ ಏನು ಊರಿನೋ ಗೊತ್ತಿಲ್ಲ. ಒಂದು ಆಲ್ರೆಡಿ ಕೇಸ್ ಆ ಮನುಷ್ಯ ಮುಗಿಸ್ಕೊಂಡು ಬಂದವನೇ, ಅದನ್ನ ಅಲ್ಲಿಗೆ ಬಿಡೋದು ಬಿಟ್ಬಿಟ್ಟು ಎಲ್ಲಿಂದನೋ ಒಂದು ಕೇ ಇದನ್ನ ವಿಷಯನ ತಂದು ಸೊ ಈ ದರ್ಶನಿಗೆ ತಗಲಾಕುವಂಥದ್ದು ಅವಶ್ಯಕತೆ ಇಲ್ಲ ನನಗೆ ಅಂತ ಅನ್ಸುತ್ತೆ ನನಗಂತೂ. ಬಟ್ ಇವರು ಮೀಡಿಯಾದವ್ರು ಬಿಡಬೇಕಲ್ಲ. ಸೊ ಯಾವುದಕ್ಕೋ ಒಂದು ಕಾರಣಕ್ಕೆ ದರ್ಶನ್ ಅವ್ರನ್ನ ಎಳೆದು ತರೋದ್ರಲ್ಲಿ ಇವರು ನಿಸ್ಸೀಮರು. ಸೊ ಏನೂ ಮಾಡೋಕ್ಕಾಗಲ್ಲ. ಸೊ ಅದು ಒಂದು ಬಂದಿದೆಯಲ್ಲ, ಏನು ಒಂದು ಕೇಸ್ ಆಗಿದೆ. ಸೊ ಅದಕ್ಕೋಸ್ಕರ ಎಲ್ಲರೂ ಅವ್ರು ಫ್ಯಾನ್ ಫ್ಯಾನ್ ಅಂತ ಬೇರೆ ಹೇಳ್ಕೊತಿದ್ದಾರೆ. ಸೊ ಈ ರೀತಿಯಲ್ಲಿ ತಪ್ಪು ಮಾಡೋದು ಆಗುತ್ತೆ. ಸೊ ಅವರು ಕೂಡ ಅದನ್ನು ಯೂಸ್ ಮಾಡ್ಕೊತಿದ್ದಾರೆ ಪಬ್ಲಿಸಿಟಿಗೋಸ್ಕರ, ಓಕೆ, ಟಿ ಆರ್ ಪಿಗೋಸ್ಕರ. ಸೊ ನೋಡೋಣ ಏನೇನಾಗುತ್ತೆ ಅಂತ ರಕ್ಷಕ್ ಬುಲೆಟ್ದು. ಓಕೆ, ಬಾಯ್.